ರಾಯಚೂರು : ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ, ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರವನ್ನ ಮಾಡುತ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾ ಭಕ್ತಿಯನ್ನ ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ. ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೀತಾ ಇದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರಗಳಿಲ್ಲದೆ ಆರೋಪ ಮಾಡಿದ್ದಕ್ಕೆ ರಾಜ್ಯ ಸರ್ಕಾರವು ಲಕ್ಷಾಂತರ ರೂಪಾಯಿ ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನ ತೋಡಿಸಿದೆ. ಆದರೆ ಆ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು ಮತ್ತು ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನ ಈವರೆಗೂ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿಲ್ಲ. ಆದುದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನ ಅವಮಾನಿಸುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಅವರನ್ನ ಶಿಕ್ಷೆಗೆ ಒಳಪಡಿಸಬೇಕೆಂದು ಒತ್ತಾಯಿಸಲಾಯಿತು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನ ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಕೃತ್ಯವನ್ನ ತಡೆಯುವಲ್ಲಿ ವಿಫಲವಾಗಿರುವ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳು ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ನಗರ ಅಧ್ಯಕ್ಷ ಉಟಕೂರ ರಾಘವೇಂದ್ರ, ಶಿವಬಸಪ್ಪ ಮಾಲಿ ಪಾಟೀಲ್, ಮಾಜಿ ಶಾಸಕ ಬಸನಗೌಡ ಬ್ಯಾಗವಾಟ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂತೋಷ ರಾಜಗುರು, ಕಡಗೋಲ್ ಆಂಜನೇಯ, ರಾಜಕುಮಾರ, ನಗರ ಪ್ರಧಾನ ಕಾರ್ಯದರ್ಶಿಗಳಾದ ರಾಮಚಂದ್ರ ಕಡಗೋಲ್, ವಿಜಯಕುಮಾರ ಸಜ್ಜನ, ಸುಲೋಚನಾ ಬಸವರಾಜ ಬಂದೇಶ್, ಬಂಗಿ ನರಸರೆಡ್ಡಿ, ನಾಗರಾಜ್ ನರಸಪ್ಪ ಯಕ್ಲಾಸಪುರ್, ಸುಮಾ ಗಸ್ತಿ, ಶಿವರಾಜ್ ಮಸ್ಕಿ, ನಾಗವೇಣಿ, ಸಂಗೀತಾ, ಮೌನೇಶ್ ಗಜ್ಜಿ, ರಾಮಕೃಷ್ಣ, ವೀರೇಶ್, ಆಂಜನೇಯ, ಚಂದ್ರಶೇಖರ, ಪ್ರೇಮ್ ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಧಾರ್ಮಿಕ ಸ್ಥಳವಾಗಿರ್ತಕ್ಕಂಥ ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನದಲ್ಲಿ ದೇಶದ್ರೋಹಿ ಸಂಘಟನೆಗಳು, ದೇಶದ್ರೋಹಿ ವ್ಯಕ್ತಿಗಳು ಆ ದೇವಸ್ಥಾನಕ್ಕೆ ಮಸಿ ಬಳಿಬೇಕಂತಕ್ಕಂಥ ದೃಷ್ಟಿಯಿಂದ ಕಳೆದ ಹಲವಾರು ವರ್ಷಗಳಿಂದ ಷಡ್ಯಂತ್ರವನ್ನು ರೂಪಿಸಿದ್ದಾರೆ. ಇತ್ತೀಚೆಗೆ ಒಂದು ಕೂಟವನ್ನು ರಚಿಸಿಕೊಂಡು ನಾವಲ್ಲಿ 100 ಶವ ಉಳಿವಿ, 1000 ಶವ ಉಳಿವಿ, 200 ಶವ ಉಳಿವಿ ಅಂತಕ್ಕಂಥ ಒಂದು ಸುಳ್ಳು ಕಥೆಯನ್ನು ರೂಪಿಸಿ ಸರ್ಕಾರಕ್ಕೆ, ನ್ಯಾಯಾಲಯಕ್ಕೆ ಹೋಗಿ ಸರ್ಕಾರದಿಂದ ಅನುಮತಿಯನ್ನು ಪಡೆದು ಸತ್ಯ ಶೋಧನಾ ಸಮಿತಿಯನ್ನ ಮಾಡಿ ಆ ಸಮಿತಿಯ ಮುಖಾಂತರ ಪವಿತ್ರವಾಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಎಲ್ಲೆಂದರಲ್ಲಿ ಜಗ್ಗನ್ನು ತೋಡಿ ಹೆಣಗಳನ್ನು ಹುಡುಕಕ್ಕೆ ಪ್ರಾರಂಭ ಮಾಡಿದ್ದಾರೆ. ದುರಂತದ ಸಂಗತಿ ಅಂತ ಇದ್ರೆ ಆ ಒಂದು ಮಾಸ್ಕ್ ಮ್ಯಾನ್ ಅಂತ ನಾವೇನು ಕರಿತೀವಿ, ಅವನು ದೂರು ಕೊಟ್ಟಾಗ ಅವನ ಪೂರ್ವಾಪರವನ್ನ ವಿಚಾರ ಮಾಡದನೆ, ಅವನು ಯಾರು, ಎಲ್ಲಿಂದ ಬಂದ, ಏನಂತ ವಿಚಾರ ಮಾಡ್ದಾನೆ ಒಂದು SIT form ರಚನೆ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರದ ಹಿಂದೂ ವಿರೋಧಿ ನೀತಿಯನ್ನು ಎತ್ತಿ ತೋರಿಸ್ತದೆ. ಅದಾದ ನಂತರ ಶೋಧನೆ ಮಾಡ್ತಾ ಮಾಡ್ತಾ 10-15 ಕಡೆ ಹೋದ್ಮೇಲೆ ಈಗ ಅಲ್ಲಿ ಯಾವುದೂ ಇಲ್ಲ. ಅಲ್ಲಿ ಒಬ್ಬ ಸಮೀರ್ ಅಂತಕ್ಕಂಥ ಒಬ್ಬ ಸಣ್ಣ ಹುಡುಗ, ದೇಶದ್ರೋಹಿ ಸಂಘಟನೆಯ ಜೊತೆಗಿರ್ತಕ್ಕಂಥವನು, SDPI ಜೊತೆಗಿರ್ತಕ್ಕಂಥ ಸಮೀರು, ಅವನಿಂದ ನೂರಾರು ಜನ, ಎಷ್ಟು ಜನರು ಗೊತ್ತಿಲ್ಲ, ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಮತ್ತು ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಟ್ಟು ವಿಡಿಯೋಗಳನ್ನ ಮಾಡಿ ಮತ್ತು ಅದನ್ನ ಸರ್ವ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಒಟ್ಟಾಗಿ ಧರ್ಮಸ್ಥಳವನ್ನೇ ಅಪಪ್ರಚಾರ ಮಾಡಬೇಕು, ಹಿಂದೂ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ತರಬೇಕು, ಧರ್ಮಸ್ಥಳಕ್ಕೆ ಯಾರು ಭಕ್ತರು ಬರಬಾರ್ದು ಅಂತಕ್ಕಂಥ ಒಂದು ಯೋಚನೆಯನ್ನ, ಷಡ್ಯಂತ್ರವನ್ನ ರೂಪಿಸಿ ಬರೀ ಭಾರತದಲ್ಲಿ ಮಾತ್ರ ಇದನ್ನ ಸುದ್ದಿ ಆಗ್ತಕ್ಕಂಥ ನೋಡ್ಕೊಂಡಿಲ್ಲ ಅವರು, ಜಗತ್ತಿನಲ್ಲಿ ಎಲ್ಲಾ ಕಡೆ ಸುದ್ದಿ ಆಗ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಅಲ್ ಜಜೀರಾ ಟಿವಿಯಲ್ಲಿ, US ಇದರಲ್ಲಿ, ಮೀಡಿಯಾದಲ್ಲಿ, BBCಯಲ್ಲಿ ಬರುವಂತ ನೋಡ್ಕೊಂತಕ್ಕಂಥ ಒಂದು ಷಡ್ಯಂತ್ರ ರೂಪಿಸಿದ್ದಾರೆ. ಜೊತೆಗೆ ಏನಂತ ಬಂತಂತ ಇದರಲ್ಲಿ ಹಿಂದೂ ಪವಿತ್ರ ದೇವಾಲಯಗಳಲ್ಲಿ ಸಾಮೂಹಿಕ ಹತ್ಯೆ, ನರಮೇಧ ಅಂತಕ್ಕಂಥ ಸುದ್ದಿಯನ್ನು ಪ್ರಚಾರ ಮಾಡ್ತಿದ್ದಾರೆ. ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಯಾವತ್ತಿಗೂ ಹಿಂದೂ ವಿರೋಧಿ ನೀತಿಯನ್ನೇ, ಧೋರಣೆಯನ್ನು ಅನುಸರಿಸ್ತಾ ಬಂದಿದೆ. ಅದರಲ್ಲಿ ಸಿದ್ದರಾಮಯ್ಯನವರು ಮೊದಲನೇ ಆಗಿದ್ದಾರೆ. ಸಿದ್ದರಾಮಯ್ಯನವರು SIT ರಚನೆ ಮಾಡಿದ್ದೇ ತಪ್ಪು ಮತ್ತು ಅವರಿಗೆ ಮಾಸ್ಕ್ ಮನೆಗೆ ರಕ್ಷಣೆ ಕೊಟ್ಟದ್ದು ತಪ್ಪು. ಇವತ್ತು ಎಲ್ಲಾ ಸತ್ಯ ಕೂಡ ಬಯಲಿಗೆ ಬರ್ತಾ ಇದೆ. ಅಲ್ಲಿ ಯಾವ ಮೂಳೆನೂ ಸಿಕ್ಕಿಲ್ಲ, ಬುರುಡೆನೂ ಸಿಕ್ಕಿಲ್ಲ. ಆ ಬುರುಡೆ ಸಿಕ್ಕಿದ್ದು ಯಾವುದೇ ಒಂದು ಮೆಡಿಕಲ್ ಕಾಲೇಜಿನ ಲ್ಯಾಬೊರೇಟರಿಯಲ್ಲಿ ಸಿಕ್ಕಿರ್ತಕ್ಕಂಥ ಬುರುಡೆ ಅದು.